ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome to Ride with Vadi. ಇವತ್ತು ನಾವು ಕೋರವಾರದಾಗಿದ್ದೀವಿ. Korwar ಬಿಜಾಪುರದಿಂದ ಸುಮಾರು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಕಿಲೋಮೀಟರ್ ದೂರ ಅದ. ನೋಡ್ಬೋದು ಹಿಂದೆ ನೋಡಿದ್ದು Korwar ಆಂಜನೇಯ ಸ್ವಾಮಿ ಟೆಂಪಲ್ಲು. ಇಲ್ಲಿ ನಾಳೆ ರಥೋತ್ಸವ ಅದ. ಆ್ಯಕ್ಚುಲಿ ರಾಮನವಮಿ ಮರುದಿವಸ. ಆಮೇಲೆ ಇಲ್ಲಿ ರಥದ ಮನೆ. ಆ್ಯಂಡ್ ಎಲ್ರಿಗೂ ರಾಮನವಮಿ ಶುಭಾಶಯಗಳು. ಮೇ ಬಿ ಲಾಗ್ ಚೂರು ಲೇಟಾಗಿ ಬರ್ಬೋದು, ನೋಡ್ತಾ ಇರ್ರಿ. ಹೊಸ ನೋಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ, ಔಟ್ಫಿಟ್ ಎಲ್ಲ ಚೇಂಜ್ ಮಾಡಿ. ಶ್ರೀ ರಾಮದೇವ್ರದ ಜನ್ಮೋತ್ಸವ ಅದ, ಹನ್ನೆರಡು ಗಂಟೆಗೆ ಶುರು ಆಗ್ತದ. ಅಷ್ಟ್ರಾಗ ಬರೋಣ ಅಂತ ಜಾಯ್ನ್ ಆಗ್ರಿ ನೀವು ಎಲ್ಲರೂ. ನೋಡೋಣ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ. ಸೊ ಇದು ಒಳಗೆ ಹನುಮಾನ್ ದೇವ್ರ ಗುಡಿ ಅದ. ಸೊ ಎಲ್ಲ ತಯಾರಿ ನಡೆದದ, ಎಲ್ಲರೂ ಬಂದಾರ. ಎಲ್ಲ ಕಡೆ ಹೂವು ಹೂವಿನ ಹಾರ ಫುಲ್ ರೆಡಿ ತಯಾರಿ. ಇಲ್ಲೇನು ಇನ್ನೂ ರಾಮದೇವ್ರು ಕೂಡ್ಸ್ಬೇಕು. ಈ ತಯಾರಿ ಜೋರ್ದಾರ್ ನಡೆದಲ್ಲ. ಎಷ್ಟು ಗಂಟೆಗೆ? ಹನ್ನೆರಡು ಗಂಟೆಗೆನಾ? ಹನ್ನೆರಡು ಹನ್ನೆರಡು ಗಂಟೆಗೆ. ಸೊ ಈಗ ಆಲ್ರೆಡಿ ಟೈಮ್ ಹನ್ನೊಂದು ಹನ್ನೊಂದು ಗಂಟೆ ಆಗ್ಯದ ಅನ್ಕೋತೀನಿ. ಎಷ್ಟು ಹನ್ನೊಂದು ಆಗ್ಯದಲ್ಲ? ಹನ್ನೊಂದು ಹದಿನೈದು, ಇನ್ನೊಂದು ನಲವತ್ತೈದು ನಿಮಿಷ. ಎಲ್ಲ ತಯಾರಿ ನಡೆದದ. ಆದ ಕೂಡಲೇ ಶುರು. ಇದೇ ತೊಟ್ಟಲ್ದಾಗೆ ನಾವು ರಾಮದೇವ್ರನ್ನ ಕೂಡಿಸಿ ಫುಲ್ ರೆಡಿ ಮಾಡ್ತೀವಿ. ಹನುಮಾನ್ ದೇವ್ರ ನಮಸ್ಕಾರ ಮಾಡಿಬಿಡ್ರಿ. ಬರ್ರಿ, ಹೋಗಿ ನಾವು ಔಟ್ಫಿಟ್ ಚೇಂಜ್ ಮಾಡ್ಬೋಣ ಅಂತ. ಜನ್ಮಾಷ್ಟಮಿ ಆದ ನಂತರ ಎಲ್ಲರಿಗೂ ಅವಲಕ್ಕಿ ರೆಡಿ ಆಗ್ಲಿಕ್ಕತ್ತದ. ಸೊ ಅವಲಕ್ಕಿ ಅವಲಕ್ಕಿ ವಿತೌಟ್ ಉಳ್ಳಾಗಡ್ಡಿ, ಹೌದಿಲ್ಲ? ಸೊ ತಯಾರಾಗ್ಲಿಕ್ಕತ್ತದ. ಈ ಪಾನ್ಕ ಕೋಸಂಬರಿ ಆಲ್ರೆಡಿ ಅಲ್ಲ, ಆಲ್ರೆಡಿ ಪಾನ್ಕ ಕೋಸಂಬರಿ ಮಾಡ್ಲಿತ್ತಾರಲ್ಲ ಹೊರಗೆ. ಹೊರಗೆ ಪಾನ್ಕ ಕೋಸಂಬರಿ ಚಾಲು ಆಗ್ಯದಲ್ಲ ಕಟ್ಟಿಗೆ. ಸೊ ಇದು ಇರೋದ ನಮ್ದು ಅಡುಗೆ ಮನೆ ಅದ ಇಲ್ಲಿ ಒಳಗೆ. ಆರಾಮಿದಿರಿ? ಸೊ ಅಡುಗೆ ತಯಾರಿ ನಡೆದ ಎಲ್ಲ ಮಡಿಲೆ. ಏ ಏನಾತು ಏನಾತ? ಇವ್ರು ಇಲ್ಲೆಲ್ಲ ಅಧಿಕಾರಿಗಳು ಎಲ್ಲ ಒಳಗೆ ಹೋಗೋರಿಗೆ ಬರೋರಿಗೆಲ್ಲ ಫುಲ್ ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡೋರು. ಆಸೆ ನಡ್ರಿ ಹೋಗೋಣಂತ ಹೊರಗೆ. ಇದು ಹೋಮ್ ಶಾಲ ಅದ. ಹಾಯ್ ಬರೋಣ. ಶ್ರೀರಾಮ್ ದೇವ್ರದ್ದೆಲ್ಲ ತಯಾರಿ ಆಗ್ಯದ. ಇನ್ನೇನು ಹದಿನೈದು ನಿಮಿಷ ಎಲ್ಲ ಕಡೆ ಎಲ್ಲ ರೆಡಿ ಮಾಡಿಟ್ಟಾರ. ಎಲ್ಲ ದೀಪ ಎಲ್ಲನೂ ಹಚ್ತಾರೆ ಈಗ. ಸಾಲ್ ದೀಪ ಆಮೇಲೆ ನೀಲಾಂಜನ ಹಚ್ಚಿಬಿಟ್ಟಾರ. ಇಲ್ಲಿ ಏನು ನೋಡೈತ್ರಿ ನಮ್ಮ ಹನುಮಾನ್ ದೇವರು. ಎಲ್ಲರೂ ಇಲ್ಲಿಂದ ನಮಸ್ಕಾರ ಮಾಡಿಬಿಡ್ರಿ. Korwar Korawaresha. GoPro as usual heat issue, ಹೀಟಾಗಿ ವರ್ಕ್ ಮಾಡುವಲ್ತ. ಸೊ ಅದಕ್ಕೆ ಫೋನ್ದಾಗೇ ಶೂಟ್ ಮಾಡಾಕಿದ್ದೀನಿ. ಎಲ್ಲ ಸದ್ಭಕ್ತರಲ್ಲಿ ರಾಮನವಮಿ ಶುಭಾಶಯಗಳು ಎಲ್ರಿಗೂ. ಯಾರ್ಯಾರು ಲಾಗ್ ನೋಡ್ಲಿಕ್ಕಿದ್ರಿ, ಮೇ ಬಿ ಲೇಟಾಗಿ ನೋಡಿರ್ಬೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಮ್ಮ ಶ್ರೀ ಕೊರವಾರೇಶನ ದರ್ಶನ ಪಡೀರಿ, ಬರ್ರಿ.
ಏ ಹಾರ್ಸ್ ಹಾರ್ಸ್ ಏನೋ ಸ್ವಲ್ಪ ಹಾರ್ಸ್ಲಿ. ಏ ಏ ಭಾರಿ ಹಾಕ್ಯಾರಲ್ಲ ಹೋಗಲ್ಲ ಲೇ. ಏ ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೋಡ ಬಾ ಇಲ್ಲಿ. ಮಕ್ಳಿಗೆ ಭಯ ಇರಬಾರ್ದು ಅಂತ ಹೇಳಿ ಆಮೇಲೆ ಬೇಡ್ಕೊಂಡಿರ್ತಾರ ಇಲ್ಲಿ ಹನುಮಾನ್ ದೇವ್ರಿಗೆ ಬಂದು ಮಗನ ಆರ್ಸಿನ ಅಂತ. ಸೊ ಅದೇ ಕಾರ್ಯಕ್ರಮ ನಡೀಲಿಕತ್ತಿದ್ದ. ಮ್ಯಾಲಿಂದ ಮಗು ಆರಿಸ್ತಾರ, ಕೇಳಿದಾರ ಎಷ್ಟು ಮಂದಿ ಇದಾರ ಅಂತ ಹೇಳಿ ಕೇಳಿ ಮಗು ಆರಿಸ್ತಾರ. ಇಲ್ಲಿ ನೋಡ್ಬೋದು. ರಾಜಬಲ ಭೀಮರಾಜ ಬಹುಪರಾಕ. ಎಲ್ಲ ತಾಯಂದ್ರು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದಿರ್ತಾರ. ಸೊ ಕರ್ಕೊಂಡು ಬಂದು ಇಲ್ಲಿ ಮಗು ಆರಿಸೋ ಕಾರ್ಯಕ್ರಮ. ಇಲ್ಲಿ ಕೆಳಗೆ ಕಂಬಳಿ ಹಿಡ್ದಿರ್ತಾರ. ಸೊ ಬರ್ರಿ ಹೋಗೋಣ, ಮೊದಲು ಭಜನೆ ನಡ್ದದ ನೋಡೋಣ ಅಂತ ಏನು ನಡ್ದದ. ಎಲ್ಲ ನಮ್ಮ ಇನ್ನೇಂದ್ರದ್ದು ತಂಗಿಂದ್ರದ್ದು ಎಲ್ಲ ಪಾಚ್ ಕಾಲು ತೊಳಿ ಸೇವೆ ನಡ್ದದ. ಎದಕ್ಕೆ ಮಾಡ್ತಾರೆ ಇದು? ಹೌದನ, ಕಂಪಲ್ಸರಿ.
ಚೈತ್ರ ಮಾಸದಾಗ ಮುತ್ತೈದೆಯರ ಕಾಲ್ ತೊಳೆದು
ಹಾಂ, ಓಕೆ, ಅದು ನೋಡೋದ ಈಗ ಇಲ್ಲಿ. ಓಕೆ, ಪಾನ್ಕ ಇಸ್ಕೋಬೇಕು. ಎಲ್ಲೋ ಪಾನ್ಕ? ನಡಿ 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 ನಡಿ. ಶ್ಯಾ, ಫುಲ್ ಪಾನ್ಕ ಕೋಸಂಬರಿ ನಡ್ದದ. ಹಾಂ, ಒಂದು ಗ್ಲಾಸ್ ತೊಗೋಬೇಕಾ? ತೊಗೊಂಬ ತೊಗೊಂಬ ಮತ್ತೆ ಎಲ್ಲದ ಗ್ಲಾಸ್? ಓ, ಇಲ್ಲದ ಗ್ಲಾಸ್, ಇಲ್ಲದ ಒಂದು ಗ್ಲಾಸ್. ಹಾಂ, ಇಲ್ಲದ ಇಲ್ಲದ. Thank you. So glass full ಪಾನ್ಕ ತಗೋ. ಏ ಸಾಕು ಸಾಕು ಸಾಕು, thank you. Self service ಏನ ಇದು? ಹಾಂ, ಕೋಸಂಬರಿ ಅವಲಕ್ಕಿ ಇಟ್ಟಾರ? ಕೋಸಂಬರಿ ಇಲ್ಲ? ಹಾಂ, ಇಲ್ಲ, ಕೋಸಂಬರಿ ಕೋಸಂಬರಿ ಪಾನ್ಕ, ರಾಮದೇವ್ರ ಪ್ರಸಾದ ಅದ. ಆಮೇಲೆ ಇಲ್ಲಿ ಅವಲಕ್ಕಿ ಸುಸ್ಲ ಇಟ್ಟಾರ. ಹೆಂಗದು ಪಾನ್ಕ? ಮಸ್ತ್ ಅದನ? ಸೂಪರ.
ಕ್ಲಾಸ್ ಹೌದು.
ಚೂರು ಸೇವಾ ಎಲ್ಲಾರು ಬಂದವರು. Thank you, thank. ಸಾಕು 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 ಸಾಕು. ನೋಡ್ರಪ್ಪ, ನಮ್ಮ ಬಾಲ್ಯದ ಸ್ವಿಮ್ಮಿಂಗ್ ಕಲ್ತಿರೋ ಬಾವಿ ಇದೆ. ಸೊ ಇದೇ ಬಾವಿ ಒಳಗೇನೆ ನಾವು ಜಿಗಿದಾಡಿ ಸ್- ಎಲ್ಲ ಸ್ವಿಮ್ಮಿಂಗ್ ಕಲ್ತೀವಿ. ಆಮೇಲೆ ನಮ್ಮಪ್ಪ ಇಲ್ಲೇ ಸ್ವಿಮ್ಮಿಂಗ್ ಕಲ್ತ ಸ್ವಿಮ್ಮಿಂಗ್ ಚಾಂಪಿಯನ್ ಅವರ, ಇಂಟರ್ನ್ಯಾಷನಲ್ ಸ್ವಿಮ್ಮರ್ ಫಾದರ್. ಸೊ ಇಲ್ಲೆಲ್ಲ ಮ್ಯಾಲದ ಮ್ಯಾಲಿಂದೆಲ್ಲ ಜಿಗಿತಿದ್ವಿ, ಅಷ್ಟು ಎಲ್ಲ ಜಿಗಿದಾಡಿ ಸ್ವಿಮ್ಮಿಂಗ್ ಮಾಡ್ತಿದ್ವಿ ಮೊದ್ಲು. ಹಾಂ, ಈಗ ನೀರು ಕಡಿಮೆ ಆಗ್ಯಾವ ಆ್ಯಕ್ಚುಲಿ. ಇಲ್ಲಾಂದ್ರೆ ಆ್ಯಕ್ಚುಲಿ ಅಲ್ಲಿ ತನಕ ನೀರು ಇರ್ತಿತ್ತು ಫುಲ್. ಅವ್ರು ನಿಂತಾರಲ್ಲ ಅಲ್ಲಿ, ಅಲ್ಲಿ ತನಕ ನೀರಿದ್ರೆ ಮಸ್ತ್ ಎಲ್ಲ ಅಲ್ಲಿಂದೆಲ್ಲ ಜಿಗಿಬೋದು. ಬಟ್ ಏನು ಮಾಡಿ ಬರಂಗಿಲ್ಲ ಈಗ, ಜಿಗಿದಾಡ್ಲಿಕ್ಕೆ ಅಂದ್ರೆ ಆಗೋದಿಲ್ಲ. ಏ ಪ್ರಸನ್ನ, ಏ ಜಿಗಿ ಜಿಗಿ, ಯಾರು ಜಿಗಿವಲ್ರು. ಅಲ್ಲೋಡಗ ಲುಂಗಿ ಹಿಡ್ಕೊಂಡು ಜಿಗ್ದವ್ರೆಲ್ಲ ಲುಂಗಿ ಎಲ್ಲ ಬಿಚ್ಚದಾಗ. ಏ ಬರ್ರಿ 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 ಬರ್ರಿ. ಏ ಹೊಡಿ ಹೊಡಿ, ಜಿಗಿ ಜಿಗಿ. ಒಬ್ರು ಜಿಗವಲ್ರಿ. ನಡೀತದ ಹೊಳ್ಳೆ ಅದೇ ಉಟ್ಕೊಳ್ದ ಮಡಿಲಿ ಅದೇ. ಚಲೋ ಚಲೋ, ಓಕೆ. ನಾವು ಸ್ವಲ್ಪ ಜಿಗ್ದಾಡ್ಬೋಣ. ಬಣ್ಣನೂ ಹೋಗವಲ್ ದೊಡ್ಡ ಬಣ್ಣ ಹೋಗಲ್ತ. ಅವ ತಿಕ್ಕೇಡ್ ತಿಕ್ಕಿ ತಿಕ್ಕಿ ಸಾಕತ್ ನನಗೆ. ಅವ ಕಲ್ ಕಲ್ ತೋಡ್ ತಿಕ್ತೀರಂತ ಆಗಲೇ. ಹಾಗಂದ್ರೆ ಇದು ಪಿಂಕ್ ಹೋಗಿ ರೆಡ್ ಬರ್ತದಪ್ಪ, ಆಮೇಲೆ ಬೇಡ ಹೋರಿ ಸುಮ್ಮನೆ ಅಂತೇಳಿ. ಹಾ, ಅದೇ ಅದೇ, ಜಿಗಿ ಜಿಗಿ.
ಪ್ರೀಣಯಾಮೋ ವಾಸುದೇವಂ ದೇವತಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ. Ramnavami ನೈವೇದ್ಯ ಎಲ್ಲ ಊಟ ಆದ ನಂತರ ಸಂಜೆ ನಾಗ ಕಾರ್ಯಕ್ರಮ ನಡೀಲಿಕ್ಕದ. ಈಗ ಆ್ಯಕ್ಚುಲಿ ಅಣ್ಣನ ಮಗಳದ್ದು ಭರತನಾಟ್ಯ ಅದ ಇಲ್ಲಿ ಇದು ಶುರು ಆಗೋದದ. ಇಷ್ಟ್ರಾಗ ಎಲ್ಲಿದ್ದಾಳ ಆಕಿ ಕಾಣಿಸೋಳ. ಓಕೆ, ಅಲ್ಲಿಂತಾಳ ಅಣ್ಣ ಅಣ್ಣನ ಮಗಳಿಬ್ರು. ಸೊ ಈಗ ಅದು ಸ್ಟಾರ್ಟ್ ಆಗ್ತದ ಇಷ್ಟೊತ್ತಿಗೆ, ನೋಡೋಣಂತ. ಎಲ್ಲ ರೆಡಿ ಆಗ್ಯಾಳ ಶುಣೋಮಿ. All the best ಶುಣೋಮಿ. So ಈ ಸದ್ ಭರತನಾಟ್ಯದ ಪ್ರೋಗ್ರಾಮು ಆಕಿಂದ ನೋಡ್ತೀರಿ, ಡೀಟೇಲ್ಸ್ ಹಾಕ್ತಿರ್ತೀನಿ. ಏನಾರ ಆಕಿಂದ ಪೇಜ್ ಏನಾರ ಮಾಡಿದ್ಲು ಅಂತಂದ್ರೆ ಇನ್ನೂ ಆಕಿ ಸಣ್ಣಕ್ಕಿದಾಳ. ಸೊ ಇನ್ನೂ ಸೋಷಿಯಲ್ ಮೀಡಿಯಾದಾಗ ಇನ್ನೂ ಅಕೌಂಟ್ ಮಾಡಿಲ್ಲ, ಮಾಡಿದ್ರೆ ಆಕಿನ ಒಂದು ಡೀಟೇಲ್ ಹಾಕ್ತೀವಿ, ನೋಡ್ತೀರಿ. ಸ್ಟೇ ಟ್ಯೂನ್ ಆಗಿರ್ರಿ.
ಮೊದಲನೆಯದಾಗಿ ಮುದ್ರೆಗಳ ಪರಿಚಯ. ಪತಾಕ, ತ್ರಿಪತಾಕ, ಅರ್ಧ ಪತಾಕ, ಕರ್ತರಿ ಮುಖಃ, ಮಯೂರಾಖ್ಯೋ ಅರ್ಧಚಂದ್ರಸ್ಯ, ಅರಾಳ ಶಿಖತುಂಡಕಃ, ಮುಷ್ಟಿಶ್ಯ ಶಿಖರಾಖ್ಯಸ್ಯ, ಕಪಿತ್ತ ಕಟಕಾಂಬುಕಃ, ಸೂಜಿ ಚಂದ್ರಕಲಾ ಪ ಸಿಂಹಮುಖಃ, ಕಾಂಗುಲಸ್ಯ ಅಲಪದ್ಮಕಃ, ಚತುರೋ ಭ್ರಮರಶ್ಚೈವ ಹಂಸಾಸ್ಯ ಹಂಸಪಕ್ಷಕಃ, ಸಂದಂಶ ಮುಕುಳಶ್ಚೈವ ತಾಮ್ರಚೂಡ ತ್ರಿಶೂಲಕಃ.